ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
अजमाकारमेकं निरानन्दमानन्दमद्वैतपूर्णम् अजं निर्विकल्पं निराकारमेकं परब्रह्मरूपं गणेशं भजेम। जगत्कारणं कारणं ज्ञानरूपं गणेशं परब्रह्मरूपं गणेशं निरानन्दमानन्दमद्वैत।
ಇಲ್ಲಿ ಚಪ್ಪಾಳೆ. Thank you sir. Okay, ಬನ್ನಿ ಸರ್, ಬನ್ನಿ. ಇಲ್ಲ ಇಲ್ಲ, ಇವತ್ತಿನ ಕಾರ್ಯಕ್ರಮ ಉದ್ದೇಶ ಅಲ್ವಾ ಸರ್? ಬನ್ನಿ ಮೇಡಮ್, ನೀವು ಬನ್ನಿ, ಒಂದಿಬ್ಬರು ಬನ್ನಿ, ದಯವಿಟ್ಟು ಬನ್ನಿ ಮೇಡಮ್. Thank you sir. ಹಾಂ, ಬನ್ನಿ ಬನ್ನಿ, ಜಗ್ ಕೊಡಿ. ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತಹ ವೇದಿಕೆ ಮೇಲೆ.
ಶಿಬಿರಗಳು ಪ್ರತಿ ವರ್ಷ ಕೂಡ ಇದೇ ರೀತಿಯ ಒಂದು ಮಾಹಿತಿಗಳು ಆಗ್ತಾ ಉಂಟು. ಆದರೆ ಈ ವರ್ಷದ ಒಂದು ಘೋಷವಾಕ್ಯ ಏನಂದರೆ ವಿಧಾನ್ ಸೇ ಸಮಾಧಾನ ಅಂತೇಳಿ. ವಿಧಾನ್ ಸೇ ಸಮಾಧಾನ ಅಂದರೆ ಕಾನೂನು, ನಾವು ಎಲ್ಲಿ ಕಾನೂನುಗಳನ್ನು ಅಥವಾ ಒಂದು ನೀವು ನೆಮ್ಮದಿಯ ಜೀವನ ಉಂಟು ಅಂತೇಳಿ. ಈ ಸಲ ನಮ್ಮ ಸರ್ಕಾರ ಮತ್ತು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯ ಇರ್ಬೋದು, ಉಚ್ಚ ನ್ಯಾಯಾಲಯಗಳಿರ್ಬೋದು, ಕಾನೂನು ಮಾಹಿತಿಗಳನ್ನು ಒಂದು ತಿಂಗಳ ಅವಧಿಯವರೆಗೆ ಒಂದು ಮಾಸಿಕವಾಗಿ ಆಚರಣೆ ಮಾಡಬೇಕು ಅಂತೇಳಿ ಭಾರತದ ಪ್ರತಿ ಹಳ್ಳಿಯಲ್ಲಿ ಕೂಡ ಆಯೋಜನೆ ಮಾಡಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಆ ಪ್ರಕಾರ ನಾವು ಇದನ್ನು ಒಂದೂವರೆ ತಿಂಗಳ ಹಿಂದೆ ಆರಂಭ ಮಾಡಿ ನಂಜನಗೂಡಿನ ಎಲ್ಲ ಒಂದು ಹಳ್ಳಿಗಳಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ ನಾವು ಮುಗಿಸಿ ಇವತ್ತಿಗೆ ಒಂದು ಸಮಾರಂಭ ಮಾಡ್ತಿದ್ದೇವೆ. ಇದರ ಉದ್ದೇಶ ಏನಂದರೆ, ಮಹಿಳೆಯರಿಗೆ ಯಾವ ರೀತಿಯ ಕಾನೂನುಗಳುಂಟು, ಅವರು ಏನಾದರೂ ಅವರಿಗೆ ಶೋಷಣೆಗಳಾದರೆ ಅದನ್ನು ಆ ಶೋಷಣೆಯನ್ನು ಸಹಿಸಿಕೊಂಡು ಸುಮ್ಮನೆ ಇರೋದಲ್ಲ, ಅದನ್ನು ಪ್ರತಿಭಟನೆ ಮಾಡಬೇಕು. ಎರಡನೇದಾಗಿ, ಮಹಿಳೆಯರಿಗೆ ಸರ್ಕಾರದಿಂದ ಜಾರಿ ಮಾಡಿರ್ತಕ್ಕಂಥ ಯಾವ ಕಾರ್ಯಕ್ರಮಗಳುಂಟು ಅದನ್ನು ಮಾಹಿತಿ ಕೊಡಬೇಕು. ಯಾಕೆಂದರೆ ತುಂಬ ಹಲವಾರು ಕಾರ್ಯಕ್ರಮಗಳು ಈಗ ಒಂದು 50% ಕಾರ್ಯಕ್ರಮಗಳು ಮಹಿಳೆಯರಿಗೆ ಅಂತ ಮಾಡಿದ್ದಾರೆ. ಬಟ್ ಏನಂದರೆ ಒಂದು ಮಾಹಿತಿಯ ಕೊರತೆಯಿಂದಾಗಿ ಆ ಸೌಲಭ್ಯಗಳು ಸರಿಯಾದ ರೀತಿಯಲ್ಲಿ ಅವರಿಗೆ ತಲುಪ್ತಿಲ್ಲ. ಅದನ್ನು ಆ ಸೌಲಭ್ಯ ಏನು ಉಂಟು ಬೇರೆ ಬೇರೆ ಸ್ಥಳಗಳಲ್ಲಿ ಇರ್ಬೋದು. ಈಗ ಮಹಿಳೆಯರಿಗೆ ಒಂದು 60 ವರ್ಷ ದಾಟಿದವರಿಗೆ ಯಾವ ಸೌಲಭ್ಯ ಉಂಟು, ಅದು ಎಲ್ಲ ರೀತಿಯ ಸೌಲಭ್ಯಗಳು ಉಂಟು, ಅದನ್ನು ಯಾವ ರೀತಿ ಉಂಟು ಅಂತೇಳಿ ತಿಳಿಸಿಕೊಡುವಂಥ ಒಂದು ಕಾರ್ಯಕ್ರಮ ಆಗಿತ್ತು ಇದು. ಈ ಕಾರ್ಯಕ್ರಮ ನಮ್ಮ ನಂಜನಗೂಡಿನ ಎಲ್ಲ ಹಳ್ಳಿಗಳಲ್ಲಿ ಆಗಿದೆ. ನಾನು ಆ ಕಾರಣಕ್ಕಾಗಿ ನಮಗೆ ನ್ಯಾಯಾಧೀಶರುಗಳಿಗೆ ಒಂದು ಸಮಯ ಇಲ್ಲ ಅಂದರೂ ಕೂಡ ನಮ್ಮ ವಕೀಲ ಮಿತ್ರರು ಅದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅಂದರೆ ಕೆಲಸದ ನಡುವೆ ಕೂಡ ಅವರು ಹೋಗಿ ನಮ್ಮ ಪರವಾಗಿ ಅವರು ಪ್ರತಿ ಹಳ್ಳಿಗೆ ಹೋಗಿ ಕಾರ್ಯಕ್ರಮವನ್ನು, ಇದು ಆ್ಯಕ್ಚುಲಿ ಮಾರ್ಚ್ 31ಕ್ಕೆ ಮುಗಿಬೇಕಿತ್ತು, ನಾವು ಬೇಗನೆ ಮುಗಿಸಿಕೊಟ್ಟಿದ್ದೆ. ಅಂದರೆ ಅದರಲ್ಲಿ ವಕೀಲರ ಪಾತ್ರ ತುಂಬ ದೊಡ್ಡದುಂಟು. ಇಲ್ಲಾಂದರೆ ದೊಡ್ಡ ಒಂದು ನಂಜನಗೂಡು ಅಂತ ತಾಲೂಕಲ್ಲಿ ನೀವು ಅದನ್ನು ಬೇಗ ಮುಗಿಸಿಕೊಡೋದಷ್ಟು ಸಾಧ್ಯತೆ ಕೆಲಸ ಅಲ್ಲ. ನಂದಾದರೂ ಒಂದು ಅಭಿಪ್ರಾಯ ಹೇಳ್ಬೋದಂದರೆ, ಈ ಕಾರ್ಯಕ್ರಮ ನಿಮಗೆ ತುಂಬ ಹೆಲ್ಪ್ ಆಗಿರ್ಬೋದು. ಇಲ್ಲಾಂದರೆ ನೀವು ಏನೊಂದು ಮಾಹಿತಿ ಪಡಬೇಕು, ಕಾನೂನು ಬಗ್ಗೆ ತಿಳ್ಕೊಳ್ಬೇಕಂದ್ರೆ ವಕೀಲರ ಕಚೇರಿಗೆ ಬರಬೇಕು. ಇದು ಹಾಗೇನಿಲ್ಲ, ನಾವೇ ನಿಮ್ಮ ಮನೆಗೆ ಬಂದು, ನಿಮ್ಮ ಹಳ್ಳಿಗಳಿಗೆ ಬಂದು, ಪ್ರತಿ ಹಳ್ಳಿಗಳಿಗೆ ಬಂದು ಮಾಹಿತಿಗಳ ಬಗ್ಗೆ ನಾವು ಕೊಟ್ಟಿದ್ದೇವೆ. ಅದರ ಸದುಪಯೋಗ ಪಡ್ಕೊಳ್ಬೇಕಷ್ಟೇ. ಈಗ ನಾವು ಮಾಹಿತಿ ಕೊಟ್ಟಿದ್ದೇವೆ ಅಂತೇಳಿ ಮುಂದಕ್ಕೆ ಏನಿಲ್ಲ ಅಂತಲ್ಲ, ಅದರ ಮಾಹಿತಿಯನ್ನು ಪಡ್ಕೊಂಡಿದ್ದೀರಿ. ಆ ಸೌಲಭ್ಯಗಳಿರ್ಬೋದು, ಅಥವಾ ನಿಮ್ಗೆ ಏನಾದರೂ ಒಂದಾನ ವೇಳೆ ಶೋಷಣೆ ಆಗಬೇಕು ಅಂತ ನಾನು ಹೇಳ್ದು ಅಂತೇಳಿ. ಆ ಕಾರಣ ಶಿಕ್ಷಣ ಎಲ್ಲಿ ಉಂಟು, ಮಾಹಿತಿ ಎಲ್ಲಿ ಉಂಟು, ತಿಳುವಳಿಕೆ ಎಲ್ಲಿ ಉಂಟು, ಜ್ಞಾನ ಎಲ್ಲಿ ಉಂಟು, ಅಲ್ಲಿ ಒಬ್ಬ ವ್ಯಕ್ತಿಯು ನೆಮ್ಮದಿಯಿಂದ ಬಾಳ್ಬಹುದು. ಹೊರತಾಗಿ ಅವನಿಗೆ ಜ್ಞಾನದ ಕೊರತೆ ಇದ್ದಾಗ, ತಿಳುವಳಿಕೆ ಇಲ್ಲ ಅಂತಾದಾಗ, ಶಿಕ್ಷಣ ಇಲ್ಲ ಅಂತಾದಾಗ ಶೋಷಣೆಯನ್ನು ನುಂಗಿಕೊಂಡು ಜೀವನ ಮಾಡಬೇಕಾಗ್ತದೆ. ಒಬ್ಬ ವ್ಯಕ್ತಿಯ ಶೋಷಣೆಯನ್ನು ಎಲ್ಲಿ ತನಕ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇರೋದಿಲ್ಲ, ಜೀವನ ಪೂರ್ತಿ ಮಾಡಲಿಕ್ಕೆ ಸಾಧ್ಯ ಇರೋದಿಲ್ಲ. ನಮಗೆ ಬೇಕಾದಂಥ ಎಲ್ಲ ಕಾನೂನುಗಳು ನಮ್ಮ ದೇಶದಲ್ಲಿ ಉಂಟು. ಅದರ ಸರಿಯಾದ ಸದುಪಯೋಗ ಪಡ್ಕೊಂಡ್ರೆ ನೆಮ್ಮದಿ ಎಲ್ಲರಿಗೂ ಕೂಡ ಉಂಟು.
ಈಗಾಗಲೇ ಗೌರವಾನ್ವಿತ ಕಮಲಾಕ್ಷ ಸಾಹೇಬರು ಹೇಳಿದರು, ನೀವು ಹೆಚ್ಚು ಕಾನೂನು ಪಡೆದಷ್ಟು ನಮ್ಮ ಸಮಸ್ಯೆ ಹೆಚ್ಚು ನಿವಾರಣೆ ಆಗುತ್ತೆ. ನೀವು ಸಾಮಾನ್ಯವಾಗಿ ಎಲ್ಲ ತಾಲೂಕು ಏನು ಕಾನೂನು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರಿ, ನಮಗೆಲ್ಲ ಗೊತ್ತಿದೆ ಅಂತ ತಮ್ಗೆ ಅನ್ಕೊಂಡಿದ್ರಿ. ಪದೇ ಪದೇ ಮಾಡ್ತಾರೆ, ಇದು ಏನು ನಮಗೆ ಅದೇ ವಿಷಯನ ಹೇಳ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸಿದೆ ಅನ್ಸಿದೆ ಅಲ್ವಾ? ಹಲವಾರು ಅಂಗನವಾಡಿ ಕಾರ್ಯಕರ್ತರಿದ್ದೀರಿ, ಆಶಾ ಕಾರ್ಯಕರ್ತರು, ಹೌದಾ? ನಾವೆಲ್ಲ ತಿಳ್ಕೊಂಡಿದೀವಿ ಯಾಕೆ ನಮಗೆ ಪದೇ ಪದೇ ಹೇಳ್ತಾರೆ ಅಂತ, ಹೌದಾ? ನೋಡಿ, ಈಗ ನಗರ ಪ್ರದೇಶದಲ್ಲಾಗಿರ್ಬೋದು ಅಥವಾ ಗ್ರಾಮೀಣ ಪ್ರದೇಶದಲ್ಲಾಗಲಿ, ನೋಡಿ ನಿಮಗೆ ಇಷ್ಟು ನಿಮ್ಗೇನು ಸೌಲಭ್ಯ ಇದೆ ಕುಳಿತುಕೊಂಡು ಅಥವಾ ಮನೆ ಮನೆಗೆ ಭೇಟಿ ಕೊಡುವಂತಹ ಸೌಲಭ್ಯ ಅವ್ರಿಗೆ ಸಿಗ್ತಾ ಇಲ್ಲ. ಏಕೆಂದ್ರೆ ಅವ್ರದ್ದೇ ಆದಂತಹ ಕಾರ್ಯದಲ್ಲಿ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಫಾರ್ ಎಕ್ಸಾಂಪಲ್, ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರು ಬೆಳಗ್ಗೆ ಹೋದ್ರೆ ಸಂಜೆ ಬರ್ತಾರೆ, ಎಲ್ಲಿಗೆ ಜಮೀನ್ ಕೆಲಸಕ್ಕೆ ಹೋಗ್ತಾರೆ, ಕೆಲವರು ಕೂಲಿಗೆ ಹೋಗ್ತಾರೆ, ನಗರ ಪ್ರದೇಶದಲ್ಲೂ ಕೂಡ ಕಾರ್ಖಾನೆಗೆ ಹೋಗ್ತಾರೆ ಕೆಲವರು, ಅವ್ರದೇ ಆದಂತಹ ಬ್ಯುಸಿಲಿ ಅವ್ರು ಇರ್ತಾರೆ. ಆದ್ರೆ ಅವ್ರಿಗೆ ಕಾನೂನು ಮಾಹಿತಿ ಕೊಡೋರು ಯಾರು? ನೀವೇನೆ.
ಅಂದ್ರೆ ನೀವು ಏನು ನೀವು ಪಡ್ಕೊಳ್ತೀರಿ ಆ ಒಂದು ಕಾನೂನು ಮಾಹಿತಿನ ಅವ್ರಿಗೆ ತಲುಪಿಸೋ ಜವಾಬ್ದಾರಿ ನಿಮ್ಮ ಮೇಲಿದೆ. ಈಗ ಫಾರ್ ಎಕ್ಸಾಂಪಲ್ ಸರ್ಕಾರದಿಂದ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದೆ ಮಹಿಳೆಯರಿಗೋಸ್ಕರ, ಹೌದಾ? ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಹಲವಾರು ಯೋಜನೆಗಳನ್ನ, ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಆಗಿರ್ಬೋದು, ಮಾತೃವಂದನಾ, ಮಾತೃಶ್ರೀ ಯೋಜನೆ, ಅದು ಹಲವಾರು ಯೋಜನೆಗಳು ಕೆಲವರು ಮಹಿಳೆಯರಿಗೆ ಅದ್ರ ಬಗ್ಗೆ ಅರಿವಿಲ್ಲ. ಹಾಗಾಗಿ ಅಂಗನವಾಡಿ ಕಾರ್ಯಕರ್ತರೇ ಆಗಲಿ ಅಥವಾ ಆಶಾ ಕಾರ್ಯಕರ್ತರೇ ಆಗಲಿ ಅದ್ರ ಬಗ್ಗೆ ಅರಿವು ಮೂಡಿಸಿದ್ರೆ ಅವರು ಹೆಚ್ಚು ಹೆಚ್ಚು ಅದರ ಸೌಲಭ್ಯವನ್ನ ಪಡ್ಕೋಬಹುದು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಅವ್ರಿಗೆ ಹೆಚ್ಚು ಹೆಚ್ಚು ನಿಮ್ಗೆ ಯಾವುದೇ ವಿಷಯ ನೀವು ಇಲ್ಲೇನು ಕಲೆಕ್ಟ್ ಮಾಡ್ತೀರಿ ಅದ್ರ ಬಗ್ಗೆ ಅವ್ರಿಗೆ ತಿಳಿಸ್ಕೊಟ್ರೆ, ಅಥವಾ ನಿಮ್ಮ ಶಿಶು ಅಭಿವೃದ್ಧಿ ಯೋಜನಾ ಕಚೇರಿಯಿಂದ ಹಲವಾರು ಮಾಹಿತಿನ ತಮಗೆ ಕೊಡ್ತಾರೆ. ಅಂತಹ ಮಾಹಿತಿಯನ್ನ ಈಗ ಅನಕ್ಷರಸ್ಥ ಮಹಿಳೆ ಇರ್ತಾರೆ, ಅವ್ರಿಗೆ ಯಾವುದೇ ವಿಚಾರ ಗೊತ್ತಿರೋದಿಲ್ಲ. ಅಂತಹ ವಿಚಾರಗಳನ್ನ ಅವ್ರಿಗೆ ತಲುಪಿಸಿದ್ರೆ ನೀವು ಒಂದು ಅವರಿಗೂ ಕೂಡ ಒಂದು ನ್ಯಾಯ ಒದಗಿಸಿಕೊಟ್ಟಂಗಾಗುತ್ತೆ ಅಂತ ನನ್ನ ಭಾವ. ತಾವು ತಿಳ್ಕೊಂಡು ಇದ್ದೀರಿ ಯಾವ್ದಾವ್ದು ಕಾನೂನಿದೆ ಅಲ್ಲ, ಅವ್ರು ಹೇಳಿ, ಯಾರು ಹೇಳಿ, ಅವರು ಒಂದು ಬನ್ನಿ, ಒಬ್ರು ಯಾರು.
ಮತ್ತು ಬಾಲ್ಯ ವಿವಾಹ, ಮತ್ತು ನಮಗೇನಾದರೂ ಮಹಿಳೆಯರಿಗೆ ಶೋಷಣೆ ಆದಾಗ ಅದರ ವಿರುದ್ಧ ನಾವು ಅರಿವನ್ನು ಪಡ್ಕೋಬೇಕು, ಹೇಗೆ ನಾವು ನಮ್ಮನ್ನು ನಾವು ರಕ್ಷಣೆ ಮಾಡಬೇಕು ಅಂತ. ಹಾಗೆಯೇ ಪ್ರತಿಯೊಂದು ಸರ್, ಮಕ್ಕಳಿಗಾಗಿರ್ಬೋದು ಮಹಿಳೆಯರಿಗಾಗಿರ್ಬೋದು, ಅನ್ಯಾಯಗಳಾದಾಗ ನಾವು ಅದರ ಬಗ್ಗೆ ನಾವು ತಿಳ್ಕೊಂಡಿರ್ಲೇಬೇಕು ಸರ್.
ಕುಟುಂಬ ದೌರ್ಜನ್ಯದ ವಿರುದ್ಧ ಹಕ್ಕು.
ಹಾ, ಎಸ್. ಆಮೇಲೆ
ಬಚಾವ್ ಬೇಟಿ ಬಚಾವ್ ಪಡಾವ್.
ಬೇಟಿ ಬಚಾವೋ ಬೇಟಿ ಪಡಾವೋ. ಆಮೇಲೆ ಆಮೇಲೆ
ವರದಕ್ಷಿಣೆ ವಿರುದ್ಧ, ಕೌಟುಂಬಿಕ ದೌರ್ಜನ್ಯ ನಿಷೇಧ, ಲಿಂಗ ತಾರತಮ್ಯ ನಿಷೇಧ,
ಆಮೇಲೆ ಆಮೇಲೆ
ಭ್ರೂಣ ಹತ್ಯೆ ನಿಷೇಧ,
ಭ್ರೂಣ ಹತ್ಯೆ. ಆಮೇಲೆ
ಪೋಕ್ಸೋ ಕಾಯ್ದೆ.
ಪೋಕ್ಸೋ ಕಾಯ್ದೆ. ಆಮೇಲೆ ಆದಂತಹ ಜವಾಬ್ದಾರಿ
ಮೀಸಲಾತಿ ಹಕ್ಕು ಸರ್.
ಅಲ್ಲ, ನಮ್ಮ ಕರ್ತವ್ಯ, ಮೂಲಭೂತ ಕರ್ತವ್ಯ. ಅದನ್ನ ಯಾರು ಹೇಳ್ತಾ ಇಲ್ಲ.
ಅರ್ಧ ಗಂಟೆ ನಾವು ಕಂಟೆಂಟನ್ನು ಕಲಿಸ್ಕೊಟ್ರು ಸಹ ಇನ್ನು ಅರ್ಧ ಗಂಟೆ ಆ ಮಕ್ಕಳಿಗೆ ಮೌಲ್ಯಗಳನ್ನು ಕಲಿಸ್ತಾ ಹೋದರೆ ಎಲ್ಲೋ ಒಂದು ಕಡೆ ಆ ಸಮಾಜದಲ್ಲಿ ಅದು ಬೆಳೆಸೋಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ನಮ್ಮ ಮಾತನ್ನು ಕೇಳ್ತಾರೆ, ಖಂಡಿತ ಕೇಳೇ ಕೇಳ್ತಾರೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ನಾವು ಮೊನ್ನೆ ಲಾಸ್ಟ್ ವೀಕಲ್ಲಿ ಒಂದು 3ನೇ ಕ್ಲಾಸ್ ಮಗು, ಹೆಣ್ಮಗು, ಸರ್ ನಾವು ನಾಳೆ ನಮ್ಮ ಊರು ಬಿಟ್ಟು ಹೋಗ್ತಿದ್ದೀವಿ ಸರ್ ಅಂತಂದರು. ಯಾಕಮ್ಮ ಅಂತಂದರು. ಸರ್ ನಮ್ಮ ತಾಯಿಗೂ ನಮ್ಮ ಅಜ್ಜಿಗೂ ಜಗಳ ಆಯಿತು ಸರ್, ಅದಕ್ಕೆ ರಾತ್ರಿ ನ್ಯಾಯ ಮಾಡಿದ್ದಾರೆ ಸರ್, ಅದಕ್ಕೆ ನಾವೀಗ ಅವರು ಎಲ್ಲರೂ ನ್ಯಾಯ ಮಾಡಿ ಹೇಳ್ಬಿಟ್ಟು ಎಲ್ಲನೂ ಆಯಿತು ನೀವು ನಿಮ್ಮ ಪಾಡಿಗೆ ನೀವು ಹೋಗಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸರ್, ಅದಕ್ಕೆ ನಾವು ನಾಳೆ ಹೋಗ್ತಿದ್ದೀವಿ ಸರ್ ಅಂತಂದರು. ನನಗೆ ಯಾಕೋ ಭಾಳ ಬೇಜಾರಾಯಿತು. ಆಮೇಲೆ ರಾತ್ರಿ ನ್ಯಾಯ ಮಾಡಿದ ಊರೆಲ್ಲ ಸೇರ್ಕೊಂಡು ನ್ಯಾಯ ಮಾಡಿದ್ದಾರೆ. ನಾನೇನು ಮಾಡಿದೆಪ್ಪ ಅಂತಂದರೆ ಅತ್ತೆ ಸೊಸೆ ಇಬ್ಬರನ್ನೂ ಕರೆಸ್ಕೊಂಡೆ.
ಅತ್ತೆ ಸೊಸೆನ ಇಬ್ಬರನ್ನೂ ಕರೆಸ್ಕೊಂಡು ಒಂದು ಅರ್ಧ ಗಂಟೆ ಸಾಯಂಕಾಲ ಅವತ್ತು ನಾನು ಕೂರಿಸ್ಕೊಂಡು ಎಲ್ಲರಿಗೂ ಸಹ ತಿಳಿ ಹೇಳಿದೆ, ಅವರಿಬ್ಬರಿಗೂ ತಿಳಿ ಹೇಳಿದೆ. ನಿಜ ನನಗೆ ಖುಷಿ ಆಗುತ್ತೆ, ಆ ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಅವರಿಬ್ಬರು ಒಂದಾಗ್ಬಿಟ್ರು, ಕೈ ಹಿಡ್ಕೊಂಡ್ರು. ಮತ್ತೆ ಅವ್ರು ಹೋಗ್ಲಿಲ್ಲ, ಸತ್ಯವಾಗ್ಲೂ ಅವ್ರು ಹೋಗಿಲ್ಲ ಅವರು. ಆ ಯಜಮಾನ್ರಿಗೂ ಹೇಳಿದೆ, ನೋಡ್ರಿ ಈ ಥರ ನ್ಯಾಯ ಮಾಡ್ಬೇಕು ಹೋಗ್ಬಿಟ್ರಿ ಕಣ್ರಿ, ಯಾವುದೇ ಕಾರಣಕ್ಕೂ ಅವ್ರು ಎಲ್ಲ ಹೋಗೋಕ್ಕಾಗುತ್ತೆ ಇಲ್ಲ ನೀವು ಈಗ ಮಕ್ಳು ಕರ್ಕೊಂಡಿಲ್ಲ ನೀವು ಅಂದ್ಬಿಟ್ಟು. ಹಂಗಾಗಿ ಯಾಕಂದ್ರೆ ಯಾರ ಮಾತು ಕೇಳಿಲ್ಲದೆ ಇರ್ಬೋದು, ಟೀಚರ್ಸ್ ಮಾತನ್ನ ಖಂಡಿತ ಕೇಳೇ ಕೇಳ್ತಾರೆ, ಶಿಕ್ಷಕರ ಮಾತನ್ನ ಕೇಳ್ತಾರೆ. ಅದಕ್ಕೋಸ್ಕರ ನೀವೆಲ್ಲರೂ ಒಂಚೂರು ಸಮಾಜದೊಂದಿಗೆ ಒಡನಾಟ ಇಟ್ಕೊಳ್ಳಿ. ನೀವು ಅಷ್ಟೇ ಆಶಾ ಕಾರ್ಯಕರ್ತರಾಗಲಿ ಯಾರೇ ಆಗಿಲ್ಲ ನಮಗೆ ಅದನ್ನು ಪಾಲಿಸಿ. ಯಾಕೆ ಒಂದು ಕಡೆ ನಾವು ಇಲ್ಲಿ ಗಲಾಟೆಗಳು ಮಾಡಿಕೊಂಡು ಅದೇ ನಮ್ಮ ಒಂದು ನ್ಯಾಯಾಲಯಕ್ಕೆ ಹೋಗಿಂತ ಮುಂಚೆನೆ ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಪರಿಹಾರ ಮಾಡಿಕೊಂಡ್ರೆ, ಯಾಕಂದರೆ ಸರ್ಕಾರ ಈಗ ನಾವು ಪೇಪರಲ್ಲಿ ಓದ್ತಿದ್ದೀವಿ, ಹಲವಾರು ಪ್ರಕರಣಗಳು ಇಲಾಖೆಯಲ್ಲಿ ಅದನ್ನು ಇತ್ಯರ್ಥ ಮಾಡಿರ್ತಕ್ಕಂಥ ಪ್ರಕರಣ ಹಲವಾರು ಕೋರ್ಟ್ಗಳಲ್ಲಿ ಇದ್ದಾವೆ. ಯಾಕಂದರೆ ಹೋದ್ಮೇಲೆ ಮುಗೀತು, ಹಲವಾರು ವರ್ಷ ನಿಮಗೆ ಗೊತ್ತೇ ಇದೆ ಅಲ್ಲ, ನೀವು ಹಲವಾರು ವರ್ಷ ತೆಗೆದುಕೊಳ್ಳುತ್ತೆ ನಮ್ಮ ನ್ಯಾಯ ಸಿಗ್ಬೇಕಾದ್ರೆ. ಖಂಡಿತ ನ್ಯಾಯ ಸಿಕ್ಕೇ ಸಿಗುತ್ತೆ. ಆದರೆ ಅಲ್ಲಿ ತನಕನೂ ಸಹ ನಮ್ಮ ಎಲ್ಲೋ ಒಂದು ಕಡೆ ಅದಕ್ಕೆ ಹೇಳ್ತೀನಿ ಅಂದರೆ ಪ್ರತಿಯೊಬ್ಬರು ತಮ್ಮ ತಮ್ಮ ಪ್ರತಿಯೊಬ್ಬರು ಅಷ್ಟೇ ಸಾಮಾಜಿಕ ಜೀವನ ಅಂದರೆ ಅರ್ಥ ಆಗುತ್ತೆ. ನಿಮ್ಮ ಒಂದು ಸಾಮಾಜಿಕ ಜೀವನವನ್ನು ನೀವು ಚೆನ್ನಾಗಿ ಇಟ್ಕೊಂಡ್ರೆ ಆಟೋಮೆಟಿಕ್ ಆಗಿ ನಿಮ್ಮ ಜೀವನ ಅದ್ಭುತವಾಗಿರುತ್ತೆ ಅಂತೇಳಿ ಹೇಳ್ತೀನಿ.
ಅಂದರೆ ಎಮೋಷ್ನಲ್ ಪ್ರಪೋಸಲ್ಗೆಲ್ಲ ತಮ್ಮ ಲೈಫ್ನ ಸ್ಪಾಯಲ್ ಮಾಡ್ಕೊಬಿಡ್ತಿದ್ದಾರೆ. ಯಾವನ್ನೂ ಅಷ್ಟೇ ಆ ರೀತಿ ಸ್ಪಾಯಲ್ ಮಾಡ್ಕೊಳ್ಳೋದು ಬೇಡ. ತಮ್ಮ ಮನೆ ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ತಿಳುವಳಿಕೆ ಹೇಳಿ. ಯಾಕೆ ಅಂತ ಅಂದರೆ ಅದಕ್ಕೆ ಮುಂದೆ ಜೀವನ ಅನ್ನೋದು ದೊಡ್ಡದಿರುತ್ತೆ. ನಾನು ಹೇಳಿದ್ನಲ್ಲ, ಈಗ ಒಂದು 17 ವರ್ಷದ ಮಗು, ಒಂದು ಹುಡುಗಿ, ಅವಳ ಕೈಲಿ ಒಂದು ಮಗು ಹಿಡ್ಕೊಂಡು ಕೂತ್ಕೊಂಡ್ರೆ ಅವಳಿಗೆ ಜೀವನ ಏನು ಅಂತ ಗೊತ್ತಿಲ್ಲ. ಆ ಮಗುವಿನ ಜೀವನ ಏನು ರೂಪಿಸೋಕ್ಕೆ ಸಾಧ್ಯ? ಮೇಡಮ್, ತಾವು ಅಷ್ಟೇ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ ಮ್ಯಾಮ್. ಪ್ರತಿಯೊಂದು ತಾಲೂಕ್ ಪಂಚಾಯತಿ ವ್ಯಾಪ್ತಿಯಲ್ಲೂ ಈ ಪೋಕ್ಸೋ ಕಾಯ್ದೆಗಳ ಬಗ್ಗೆ ತಾವು ತಿಳುವಳಿಕೆ ಕೊಡಲೇಬೇಕು ಮ್ಯಾಮ್. ಹೇಳ್ತಾರೆ, ಎಷ್ಟು ನೀಟಾಗಿ ಬಂದು ಹೇಳ್ತಾರೆ ಗೊತ್ತಾ, ಆರಾಮಾಗಿ ಹೇಳ್ತಾರೆ. ನಮಗೆ ಒಂಥರ ಮುಜುಗರ ಆಗ್ತಿರುತ್ತೆ ಅದನ್ನ ರೆಕಾರ್ಡ್ ಮಾಡ್ಕೊಳ್ಬೇಕಾದ್ರೆ. ನೋಡಿ, ತಾವು ದಯವಿಟ್ಟು ಈ ವಿಷಯದ ಬಗ್ಗೆ ಗಮನ ಕೊಡಬೇಕು. ಮತ್ತೆ ಸಾಹೇಬ್ರು ಹೇಳೋದು, ಹಿರಿಯ ನಾಗರಿಕ ಕಾಯ್ದೆ ಏನಿಗೆ ಬಂತು? ನಮ್ಗಳಿಂದನೇ ಬಂತು. ನಾವು ಬಾಲ್ಯದಲ್ಲಿ ನಾವು ಜನ್ಮ ತಾಳಿದ ನಂತರ ನಮ್ಮ ಅಪ್ಪ ಅಮ್ಮನ ಏನಾರು ಕೇಳ್ತೀವ? ನಾವು ಕೇಳೋಕ್ಕಿಂತ ಮುಂಚೆನೇ ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಅಷ್ಟೇ ನಮ್ಗೆ ಏನು ಬೇಕು ಬೇಡಗಳನ್ನ ಅವರೇ ಅರ್ತ್ಕೊಂಡು ನಮ್ಮ ಆಸೆಗಳನ್ನ ಪೂರೈಸ್ತಾ ಹೋಗ್ತಾರೆ. ಆದ್ರೆ ಅವ್ರು ವಯಸ್ಸಾದಂಥ ಟೈಮಲ್ಲಿ ನಾವೇನಕ್ಕೆ ಅವ್ರ ಮನ್ಸನ್ನ ಅರ್ಥ ಮಾಡ್ಕೊಳಕ್ ಹೋಗಲ್ಲ, ನಾವ್ ಅರ್ಥನೇ ಮಾಡ್ಕೊಳ್ಳಲ್ಲ. ಏನೋ ಅವರು ನಮ್ಗೆ ಹೊರೆ ಅಂತ ತಿಳ್ಕೊಬಿಡ್ತೀವಿ. ದಯವಿಟ್ಟು ತಂದೆ ತಾಯಿಗಳು ಯಾವತ್ತೂ ನಮ್ಗೆ ಹೊರೆ ಅಲ್ಲ. ಅವ್ರಿಲ್ಲ ಅಂದ್ರೆ ನಾವಿಲ್ಲ. ನಾನು ಒಪ್ಕೊಳ್ತೀನಿ, ಸರ್ಗಳು ಒಪ್ಕೊಳ್ತೀನಿ. ಯಾಕೆ ಅಂತ ಅಂದ್ರೆ ಅವ್ರ ಶ್ರಮದ ಪರಿಶ್ರಮ ನಾವು ಇಲ್ಲಿ ಬಂದು ನಿಂತಿದ್ದೀವಿ. ಅದೇ ನಮ್ಗೆ ಯಾಕೆ ಅವ್ರು ಭಾರ ಆಗ್ಬೇಕು? ದಯವಿಟ್ಟು ತಮ್ಮಲ್ಲಿ ಕೇಳ್ಕೊಳ್ಳೋದು ಅಷ್ಟೇ, ತಂದೆ ತಾಯಿಗಳನ್ನ ಯಾವತ್ತೂ ಭಾರ ಅಂತ ಅನ್ಕೊಳ್ಬೇಡಿ. ಇದೇನು ವೃದ್ಧಾಶ್ರಮದ ಕಾನ್ಸೆಪ್ಟ್ ನಮ್ಮ ಸಂಸ್ಕೃತಿ ಅಲ್ಲ, ಇದು ಪಾಶ್ಚಾತ್ಯ ಸಂಸ್ಕೃತಿ. ನಮ್ಮ ಭಾರತಕ್ಕೆ ಸಾಂಸ್ಕೃತಿಕವಾಗಿ ಎಷ್ಟೋ ವರ್ಷದ ಪರಂಪರೆ ಐತೆ. ನಾವೇನ್ ಪ್ರೊಸೀಜರ್ನ ಫಾಲೋ ಮಾಡ್ತಿದ್ವಿ ಅದನ್ನ ಈ ಫಾರಿನ್ ಕಂಟ್ರಿಗಳು ಅಡಾಪ್ಟ್ ಮಾಡ್ಕೊಳ್ತಾರೆ. ನಾವೇನ್ ಗೊತ್ತಾ, ಇದು ಸಿವಿಲೈಸೇಷನ್ ಅನ್ನೋ ಹೆಸರಲ್ಲಿ ನಾವು ನಮ್ಮ ಸಂಸ್ಕೃತಿ ಏನಿದೆ ಅದನ್ನ ಮರ್ತು ಪಾಶ್ಚಾತ್ಯ ಸಂಸ್ಕೃತಿ ಕಡೆ ಗಮನ ಕೊಡ್ತಾ ಇದೀವಿ.
ನೋಡಿ, ಮೊದಲೆಲ್ಲ ಈ ಒಂದು ವ್ಯವಸ್ಥೆ ಇರಲಿಲ್ಲ.
ಜಡ್ಜಸ್ ಆಗಲಿ ಲಾಯರ್ಗಳಾಗಲಿ ಕಾನೂನನ್ನ ಹೇಳೋದಕ್ಕೆ ತಮ್ಮ ಮುಂದೆ ಯಾವಾಗಲೂ ಬರ್ತಾ ಇರಲಿಲ್ಲ. ಇತ್ತೀಚೆಗೆ ಇದು ಒಂದು ಕಾರ್ಯಕ್ರಮ ಅಂತಲೇ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದವರು ರೂಪಿಸಿದ್ದಾರೆ. ಅವರು ಎಲ್ಲಿ ಒಂದು ಮನೆ ಮನೆಗೆ ಹೋಗಿ ಹೇಳೋಕ್ಕಾಗದೇ ಇದ್ರೂ ಕೂಡ ಒಂದು ಪಂಚಾಯಿತಿ ವ್ಯಾಪ್ತಿಗೆ ಹೋಗಿ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರಾಗಲಿ ಅಥವಾ ಆರೋಗ್ಯ ಆಶಾ ಕಾರ್ಯಕರ್ತರಾಗಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳ ಒಕ್ಕೂಟದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಕಾನೂನಿನ ಬಗ್ಗೆ ಅವ್ರಿಗೆ ತಿಳುವಳಿಕೆ ನೀಡಿ ಅವರಿಂದ 4-6 ಜನ 10-6 ಜನಕ್ಕೆ ಅಲ್ಲಿಂದ ಈ ಒಂದು ಕಾನೂನಿನ ಅರಿವು ಅವ್ರಿಗೆ ತಲುಪುತ್ತೆ ಅಂತೇಳಿ ಈ ಒಂದು ಯೋಜನೆಯನ್ನ ಹಾಕೊಂಡು ಈಗ ನಮ್ಮ ವಕೀಲರ ಸಂಘದ ವತಿಯಿಂದ ಹಾಗೂ ಕಾನೂನು ಸೇವಾ ಸಮಿತಿಯ ವತಿಯಿಂದ ಸುಮಾರು 1-1.5 ತಿಂಗಳಿಂದನೂ ಕೂಡ ಈ ಒಂದು ಕಾರ್ಯಕ್ರಮನ ಪ್ರತಿಯೊಂದು 45 ಗ್ರಾಮ ಪಂಚಾಯತಿ ಇದೆ ಅಂತ ನಮ್ಮ ನಂಜನಗೂಡು ತಾಲೂಕಿನಲ್ಲಿ, ಅಲ್ಲಿಗೆಲ್ಲ ಈ ಒಂದು ಕಾನೂನು ಕಾರ್ಯಕ್ರಮ ಅರಿವನ್ನ ಮೂಡಿಸೋದಕ್ಕೋಸ್ಕರ 1.5 ತಿಂಗಳಿಂದ ನಮ್ಮ ಪ್ಯಾನಲ್ ವಕೀಲರುಗಳೆಲ್ಲ ಶ್ರಮವಹಿಸಿದ್ದಾರೆ. ಅವರು ಅಚ್ಚುಕಟ್ಟಾಗಿ ಮುಗಿಸಿ ಕೊನೆಗೆ ಈ ದಿನ ಒಂದು ಮುಕ್ತಾಯ ಸಮಾರಂಭ, ಈ ಒಂದು ಕಾರ್ಯಕ್ರಮ ಏನಿದೆ ವಿಧಾನ್ ಸೇ ಸಮಾಧಾನ್ ಕಾರ್ಯಕ್ರಮ ಅಂತ ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಏನಿದೆ ಅದು ಇವತ್ತು ಮುಕ್ತಾಯ ಆಗಲಿದೆ, ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಮುಕ್ತಾಯ ಆಗಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ರಿ. ನಾನು ಒಂದು ನಿಮ್ಮಲ್ಲಿ ಕಳಕಳಿ ಮನವಿ ಏನಂತಂದ್ರೆ, ಕಾನೂನಿನ ನಮ್ಮ ಸಾಹೇಬ್ರು ಹೇಳಿದ್ರು ಯಾರ್ಯಾರಿಗೆ ಏನೇನು ಹಕ್ಕಿದೆ ಹೆಂಗಸರಿಗೆ ಮಕ್ಕಳಿಗೆ ಅದನ್ನ ಹೇಳಿ ಅಂತ. ಕೆಲವರೆಲ್ಲ ಹೇಳಿದ್ರು, ಹಕ್ಕುಗಳು ಹೇಳಿದ್ರಿ. ತಾವು ತಿಳ್ಕೊಂಡ್ರೆ ಅಷ್ಟೇ ಅಲ್ಲ, ಹಕ್ಕುಗಳನ್ನ ತಿಳ್ಕೊಂಡು ಬೇರೆ ಆ ಊರಿನ ಪ್ರಾಂತ್ಯದಲ್ಲಿ ಯಾರಿಗೆ ಯಾವ ಸಮಸ್ಯೆಗಳಿದೆ ಆ ಸಮಸ್ಯೆಗಳಿಗೆ ಕಾನೂನು ಬಗ್ಗೆ ಏನು ಅರಿವು ಮೂಡಿಸ್ಬೇಕು ಅದನ್ನ ಮೂಡಿಸಿದ್ರೆ ಮಾತ್ರ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಯಿತು ಅಂತ ಆಗುತ್ತೆ.
ಗಳು ಅಂತ ಇರ್ತಾರೆ. ಸಾಂತ್ವನ ಅಲ್ಲ, ಶಿಶು ಅಭಿವೃದ್ಧಿ ಯೋಜನಾ ಕಚೇರಿಯಲ್ಲಿಯೇ ಸಂರಕ್ಷಣಾಧಿಕಾರಿಗಳು ಅಂತ ಇರ್ತಾರೆ. ಈ DV act cases handle ಮಾಡೋದು ಅವರೇನೆ. ಈ ಸಂರಕ್ಷಣಾಧಿಕಾರಿಗಳಿಗೆ ನೀವು ದೂರನ್ನ ದಾಖಲಿಸಬಹುದಾಗಿರ್ತದೆ. ಇಲ್ಲಿ ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಗಾದಂತಹ ಮಹಿಳೆಯರಿಗೆ ಮಾತ್ರ ಇಲ್ಲಿ DV act ಅಡಿ ನಾವು ಪ್ರಕರಣನ ದಾಖಲಿಸ್ಕೊಳ್ತೀವಿ. ಇನ್ನ ಇತರೆ ಮಹಿಳೆಯರ ಮೇಲೆ ಆದಂತಹ ಇತರೆ ದೌರ್ಜನ್ಯಗಳು, ಈಗ ಅಕ್ಕಪಕ್ಕದ ಮನೆಯಲ್ಲಿ ಜಗಳ ಆಗಿರ್ಬೋದು ಅಥವಾ ಏನಾದ್ರೂ ಮಹಿಳೆಯರಿಗೆ ಸಂಬಂಧಿಸಿದಂಗೆ ಏನೇ ಪ್ರಕರಣಗಳಾದ್ರೆ ಸಾಂತ್ವನ ಕೇಂದ್ರಗಳಲ್ಲಿ ನೀವು ಹೇಳ್ದಂಗೆ ದೂರನ್ನ ದಾಖಲಿಸ್ಲಿಕ್ಕೆ ಅವಕಾಶ ಇರ್ತದೆ. ಈ ಸಾಂತ್ವನ ಕೇಂದ್ರಗಳು ಪ್ರತಿ ತಾಲೂಕಿನಲ್ಲೂ ಇರ್ತದೆ. ಅಲ್ಲಿ ಆಪ್ತ ಸಮಾಲೋಚಕರಿರ್ತಾರೆ, ಹಾಗೆ ಸಮಾಜ ಸೇವಾ ಕಾರ್ಯಕರ್ತರು ಇರ್ತಾರೆ. ಅವ್ರ ಬಳಿ ಹೋಗಿ ನೀವು ದೂರನ್ನ ದಾಖಲಿಸಬಹುದಾಗಿರ್ತದೆ. ಹಾಗೆ ಜಿಲ್ಲಾ ಮಟ್ಟದಲ್ಲಿ ಸಖಿ ಒನ್ ಸ್ಟಾಪ್ ಸೆಂಟರ್ ಅಂತ ಕಾರ್ಯನಿರ್ವಹಿಸ್ತಾ ಇದೆ ಇಲಾಖಾ ವತಿಯಿಂದ. ಈ ಸಖಿ ಒನ್ ಸ್ಟಾಪ್ ಸೆಂಟರ್ ಅಲ್ಲಿ ನಮಗೆ 5 ಸೌಲಭ್ಯಗಳು ಒಂದೇ ಸೂರಿನಡಿ ನಮಗೆ ಸಿಗ್ತದೆ. ಯಾವ್ಯಾವ್ದು 5 ಸೌಲಭ್ಯಗಳು ಯಾರಿಗಾದ್ರೂ ಗೊತ್ತಿದ್ಯಾ?
5 ಸೌಲಭ್ಯಗಳು ಯಾವುದು? ನಾವು ಇವಾಗ ಕಾನೂನಿನ ಸೌಲಭ್ಯ ನೆರವು ಬೇಕು ಅಂದ್ರೆ ಕೋರ್ಟ್ಗೆ ಹೋಗ್ಬೇಕು, ಪೊಲೀಸ್ ನೆರವು ಬೇಕು ಅಂದ್ರೆ ಸ್ಟೇಷನ್ಗೆ ಹೋಗ್ಬೇಕು, ವೈದ್ಯಕೀಯ ನೆರವು ಬೇಕು ಅಂದ್ರೆ ಹಾಸ್ಪಿಟ್ಲ್ಗೆ ಹೋಗ್ಬೇಕು. ಆದ್ರೆ ಈ ಸಖಿ ಸೆಂಟರ್ನಲ್ಲಿ ನಿಮಗೆ 5 ಸೌಲಭ್ಯಗಳು: ಕಾನೂನಿನ ನೆರವು, ವೈದ್ಯಕೀಯ ನೆರವು, ಪೊಲೀಸ್ ನೆರವು, ಆಪ್ತ ಸಮಾಲೋಚನೆ, ಹಾಗೆ ನಿಮಗೆ 5 ದಿನದವರೆಗೆ ವಸತಿ ಸೌಲಭ್ಯ ಕೂಡ ಅವಶ್ಯಕತೆ ಇದ್ರೆ ನಿಮಗೆ ಅಲ್ಲೇ ಸಿಕ್ಕುತ್ತೆ. ಈ ಸಖಿ ಸೆಂಟರ್ ನಮ್ಮ ಮೈಸೂರಿನ ಚೆಲುವಾಂಬ ಆಸ್ಪತ್ರೆಯ ಆವರಣದಲ್ಲಿದೆ. ನಿಮಗೆ ಯಾವುದೇ ಮಗು ಅಥವಾ ಮಹಿಳೆ ದೌರ್ಜನ್ಯಕ್ಕೊಳಗಾಗಿದ್ದಾಳೆ, ಅವಳಿಗೆ ಈ 5 ಸೌಲಭ್ಯಗಳು ಅವಶ್ಯಕತೆ ಇದೆ ಅಂತ ಅನ್ಸಿದ್ರೆ ನೀವು ಆಕೆನ ಅಲ್ಲಿಗೆ ಕಳಿಸಿ ಆಕೆ ಅಲ್ಲಿ ಸಹಾಯನ ಪಡ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ. ಹಾಗೆ ನಮ್ಮ ಇಲಾಖೆಯಲ್ಲಿ ಮಾತೃವಂದನಾ ಯೋಜನೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ನೀವೆಲ್ಲರೂ ಅರ್ಜಿಗಳನ್ನ ತಕೊಂತಾ ಇದ್ದೀರಾ. ಗ್ರಾಮ ಮಹಿಳೆಯರಿಗೆ ನೀವು ತಿಳಿಸ್ಕೊಡ್ಬೇಕು. ಬರೀ ಒಂದೇ ಮಗುಗ ಸೌಲಭ್ಯ ಸಿಕ್ಕೋದು, ಎರಡನೇ ಎಂತ ಮಗು? ಮೊದಲನೇದಾದ್ರೆ ಗಂಡಾಗ್ಲಿ ಹೆಣ್ಣಾಗ್ಲಿ ಮೊದಲನೆಯ ಗರ್ಭಿಣಿಗೆ ಆಕೆ ಒಂದೇ ಒಂದು ಕ್ರೈಟೀರಿಯಾ ಇದ್ರೆ ಅವಳಿಗೆ ಸಿಕ್ಕಲ್ಲ. ಏನಾಗಿದ್ರೆ ಅವಳು ಆನಂತರ ಆಕೆ ಸರಕಾರಿ ನೌಕರಳಾಗಿದ್ದರೆ ಮಾತ್ರ ಆಕೆಗೆ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಗೆ ಅರ್ಹಳಿರೋದಿಲ್ಲ. ಅದನ್ನು ಹೊರತುಪಡಿಸಿ ಇನ್ನ ಯಾವುದೇ ಮಹಿಳೆ ಮೊದಲನೆಯ ಗರ್ಭಿಣಿಯಾದ್ರೆ ಆಕೆ ಮಾತೃವಂದನಾ ಯೋಜನೆಯ ಫಲಾನುಭವಿ ಆಗ್ತಾಳೆ. ಎರಡನೇ ಮಗು ಹೆಣ್ಣು ಮಗು ಆಗಿದ್ರೆ ಎರಡನೇ ಮಗುವಿಗೂ ಸಹ ಈ ಸೌಲಭ್ಯನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇದನ್ನ ನೀವು ಪ್ರತಿಯೊಬ್ಬ ನಿಮ್ಮ ವ್ಯಾಪ್ತಿಗೆ ಬರುವಂತಹ ಮಹಿಳೆಗೆ ತಿಳಿಸಿ ಅರ್ಜಿನ ಕಲೆಕ್ಟ್ ಮಾಡ್ಕೊಬಹುದಾಗಿರ್ತದೆ. ಹಾಗೆ ಅಭಿವೃದ್ಧಿ ನಿಗಮ ಇದೆ. ನಮ್ಮಲ್ಲಿ ಮಹಿಳಾ ಅಭಿವೃದ್ಧಿ ನಿಗಮದಲ್ಲಿ ಮಹಿಳೆಯರಿಗೆ ಹಲವಾರು ಸಾಲ ಸೌಲಭ್ಯಗಳಿದೆ. ಉದ್ಯೋಗಿನಿ ಇದೆ. ಇದರಲ್ಲಿ ಸಾಮಾನ್ಯರಿಗೆ 30%, SC STಗೆ 50% ಸಬ್ಸಿಡೈಸ್ಡ್ ಲೋನ್ ಸಿಕ್ಕತ್ತೆ. ಪ್ರತಿ ವರ್ಷ ಆನ್ಲೈನಲ್ಲಿ ಅಪ್ಲಿಕೇಶನ್ ಕಾಲ್ ಮಾಡ್ತಾರೆ. ಈ ಮಹಿಳೆ ಯಾವುದಾದರೂ ಸ್ವ ಉದ್ಯೋಗ ಪ್ರಾರಂಭ ಮಾಡಬೇಕು ಅನ್ನೋ ಏನಾದರೂ ಅವರ ಆಲೋಚನೆ ಇದ್ರೆ ನಮ್ಮ ಇಲಾಖೆ ಅವರಿಗೆ ಸಹಾಯವಾಗಿ ಈ ಯೋಜನೆಯಡಿ, ಉದ್ಯೋಗಿನಿ ಯೋಜನೆಯಡಿ ಅವರು ಅರ್ಜಿ ಸಲ್ಲಿಸಿದಂಥ ಸಂದರ್ಭದಲ್ಲಿ ಇವರಿಗೆ ಈ ಸಾಲ ಸೌಲಭ್ಯ, ಸಬ್ಸಿಡೈಸ್ಡ್ ಲೋನ್ ಸೌಲಭ್ಯನೂ ಸಹ ಒದಗಿಸ್ಕೊಡ್ತದೆ. ಹಾಗೆ ಸಂಕಷ್ಟದಲ್ಲಿರುವಂತಹ ಮಹಿಳೆಯರಿಗೆ ಆಶ್ರಯ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಒಂದು ಸಂಸ್ಥೆ ಇದೆ, ಗೊತ್ತಾ? ಗೊತ್ತಿಲ್ವಾ? ರಾಜ್ಯ ಮಹಿಳಾ ನಿಲಯ, ಸ್ಟೇಟ್ ಹೋಮ್. 18 ವರ್ಷ ಮೇಲ್ಪಟ್ಟವರಿಗೆ ರಾಜ್ಯ ಮಹಿಳಾ ನಿಲಯದಲ್ಲಿ ಆಶ್ರಯ ಕಲ್ಪಿಸಲಾಗ್ತದೆ. ಅಲ್ಲಿ 18 ವರ್ಷ ಮೇಲ್ಪಟ್ಟಂಗೆ ಯಾವುದೇ ಮಹಿಳೆ ನಮಗೆ ಮನೆಯಿಂದ ಆಚೆ ಹಾಕ್ಬಿಟ್ಟಿದ್ದಾರೆ, ನಮಗೆ ಎಲ್ಲೂ ಇರ್ಲಿಕ್ಕೆ ಆಶ್ರಯ ಇಲ್ಲ ಅಂತ ಹೇಳಿದ್ರೆ ಸ್ವಾಧಾರ ಕೇಂದ್ರಗಳಿದಾವೆ. ನಮ್ಮ ಜಿಲ್ಲೆಯಲ್ಲಿ ಮಹಿಳಾ ರಾಜ್ಯ ನಿಲಯ ಇದೆ. ಆ ಮಹಿಳಾ ರಾಜ್ಯ ನಿಲಯದಲ್ಲಿ ಇವರು ಆಶ್ರಯ ಪಡ್ಕೋಬಹುದು. ಅಲ್ಲಿ ಆಶ್ರಯ ಪಡ್ಕೊಂಡು ನಾವು ವಿದ್ಯಾಭ್ಯಾಸನ ಮುಂದುವರಿಸ್ತೀವಿ ಅಂದ್ರೆ ವಿದ್ಯಾಭ್ಯಾಸನ ಮುಂದುವರಿಸ್ಬೋದು. ಈಗಾಗಲೇ ಸರ್ ಇಬ್ರು ಲಾ ಮಾಡ್ತಾ ಇದ್ದಾರೆ ಸರ್, ಅಲ್ಲಿ ಇದ್ಕೊಂಡು ಓದ್ತಾ ಎರಡು ಹೆಣ್ಮಕ್ಳು ಲಾ ಓದ್ತಾ ಇದ್ದಾರೆ. ಹಾಗೆ ಸರ್ ಮೇಡಮ್, ಚೈಲ್ಡ್ ಮ್ಯಾರೇಜಿಗೆ ಸಂಬಂಧಿಸಿದಂಗೆ ಈಗಾಗಲೇ ನಾವು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಈ ಬಾಲ್ಯ ವಿವಾಹ, ಪೋಕ್ಸೋ ಬಗ್ಗೆ ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಕಾರ್ಯಕರ್ತೆಯರ ಮೂಲಕ ಪ್ರತಿ ಒಂದು ಮನೆಯಲ್ಲೂ ಈ ಕಿಶೋರಿಯರಿದ್ದಾರೆ ಅಂತ ಸರ್ವೆ ಮಾಡಿಸಿದೀವಿ ಮೇಡಮ್. ಆ ಮನೆಗಳಿಗೆ ಕರಪತ್ರಗಳನ್ನ ಹಂಚಿದೀವಿ, ನೋಟಿಸ್ ಕೊಟ್ಟು ಬಾಲ್ಯ ವಿವಾಹಗಳಲ್ಲಿ ಆಗುವಂತ ದುಷ್ಪರಿಣಾಮಗಳು ಹಾಗೆ ಪೋಕ್ಸೋ ಪರಿಣಾಮಗಳ ಬಗ್ಗೆ ಅವೇರ್ನೆಸ್ ಮೂಡಿಸಿದೀವಿ ಮೇಡಮ್. ಮಾಡ್ತಾ ಇದ್ದೀವಿ ಸರ್, ಶಾಲಾ ಕಾಲೇಜ್. ಹಾಂ ಸರ್, ಶಾಲಾ ಕಾಲೇಜಲ್ಲಿ ಮಾಡ್ತಾ ಇದ್ದೀವಿ ಸರ್, ಇನ್ನೂ ಹೆಚ್ಚಿಸ್ಕೊಂತೀವಿ ಸರ್. ಸೊ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಇನ್ನೂ ಹಲವಾರು ಕಾರ್ಯಕ್ರಮಗಳಿದಾವೆ. ಹಾಗೆ sexual harassment at work place, ಮಹಿಳೆಯರು ಅವರ ಘನತೆಗೆ ಚ್ಯುತಿ ಬಾರದೇ ಇರುವ ಹಾಗೆ ಅವರು ಕೆಲಸ ಮಾಡುವ ಸ್ಥಳಗಳಲ್ಲಿ ಕರ್ತವ್ಯ ನಿರ್ವಹಿಸೋದು, ಎಲ್ಲಿ 10ಕ್ಕಿಂತ ಹೆಚ್ಚಿನ ಮಹಿಳೆಯರು ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೋ ಯಾವ ಕಚೇರಿಯಲ್ಲಿ, ಅಂತ ಕಚೇರಿಯಲ್ಲಿ ಆಂತರಿಕ ದೂರು ನಿವಾರಣಾ ಸಮಿತಿ ರಚನೆ ಆಗ್ಬೇಕು.
ಆಗಿರುತ್ತೆ.
ಅಲ್ಲಿ ಪ್ರತಿ 3 ತಿಂಗಳಿಗೊಮ್ಮೆ ಮೀಟಿಂಗ್ ಆಗತ್ತೆ. ಆ ದೂರು ಪೆಟ್ಟಿಗೆಯಲ್ಲಿ ಏನಾದ್ರೂ ದೂರು ಬಂದಿದ್ರೆ ಅದನ್ನ ಪರಿಶೀಲಿಸಿ ನೆಕ್ಸ್ಟ್ ಸ್ಥಳೀಯ ದೂರು ನಿವಾರಣಾ ಸಮಿತಿ ಅಂತ ಜಿಲ್ಲಾ ಮಟ್ಟದಲ್ಲಿರುತ್ತೆ, ಅಲ್ಲಿನೂ ಸಹ ಪರಿಶೀಲನೆ ಮಾಡಬಹುದಾಗಿರುತ್ತದೆ. ಆಮೇಲೆ ನೀವು ಈಗಾಗಲೇ ನಿಮ್ಮ ಹಕ್ಕುಗಳಲ್ಲಿ ಹೇಳಿದ್ರಿ, ನಾವು ಆರೋಗ್ಯವಾಗಿ ಬದುಕುವ ಹಕ್ಕು ಅಂತ ಹೇಳಿದ್ರಿ ಅಲ್ವಾ? ಸೊ ಆರೋಗ್ಯವಾಗಿ ಬದುಕಬೇಕು ಅಂದ್ರೆ ಏನ್ ಬೇಕು? ವೆರಿ ಗುಡ್, ಪೌಷ್ಟಿಕ ಆಹಾರ ಬೇಕು. ನಮ್ಮ ಇಲಾಖೆಯ ಮುಖಾಂತರ ಸ್ಪೆಷಲ್ ನ್ಯೂಟ್ರಿಷನ್ ಪ್ರೋಗ್ರಾಮ್ ಅಡಿಯಲ್ಲಿ ಈ ಪೌಷ್ಟಿಕ ಆಹಾರ ಕೊಡುವಂತಹ ಯೋಜನೆ ಸಹ ಇದೆ. ಗರ್ಭಿಣಿ ಬಾಣಂತಿಯರನ್ನ ನಾವು ಟಾರ್ಗೆಟ್ ಆಗಿಟ್ಕೊಂಡು ಗರ್ಭಿಣಿ ಬಾಣಂತಿಯರಿಗೆ ಪೂರಕವಾದ ಪೌಷ್ಟಿಕ ಆಹಾರನ ವಿತರಿಸ್ತಾ ಇದ್ದೀವಿ. ಈ ಮೂಲಕ ಆರೋಗ್ಯವಂತ ಮಗು ಜನನ ಆದ್ರೆ ಸಮಾಜ ಆರೋಗ್ಯವಾಗಿರುತ್ತದೆ, ಸಮಾಜ ಉತ್ತಮವಾಗಿರುತ್ತೆ ಅನ್ನೋ ನಿಟ್ಟಿನಲ್ಲಿ ನಮ್ಮ ಇಲಾಖೆಯಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಹಾಕ.